ಎಲ್ಲಿಗೆ ರೆಡಿಯಾಗಿರೋದು? ಊರಿಗೆ. ಯಾರ ಊರಿಗೆ? ಬರ್ರಿ.
ನಡಿ ಹೋಗೋಣ.
ಒಂಟಿ ಸಲಗ ಫಿಲಮಲ್ಲಿ ಅವನು ಯಮ ಹೋ ಯಮ ಅಂತ ಬರ್ತಾರಲ್ಲ, ಯಮ ಇರ್ತಾರಲ್ಲ, ಹಂಗಿದ್ಯಾ?
ಹಾಯ್, ನಮಸ್ಕಾರ ಎಲ್ರಿಗೂ. Welcome back to another vlog. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಅಮ್ಮ ಮಾಡೋ ಥರ ಖಾರ ಕಡುಬು ರೆಸಿಪಿನ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೋತಾ ಇದ್ದೀನಿ. ಇದ್ರ ಜೊತೆಗೇ ಪನ್ನೀರನ್ನು ಮನೇಲೇ ಹೇಗೆ ಮಾಡ್ಕೊಳ್ಳೋದು ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಒಂದು ಮೊದಲಿಗೆ ನಾನು ಖಾರ ಕಡುಬು ರೆಸಿಪಿನ ಮಾಡ್ತಾಯಿದ್ದೀನಿ. ಕಡಲೆಬೇಳೆನ 4 ಗಂಟೆ ಕಾಲ ನೆನೆಸಿ ಅದನ್ನು ಮಿಕ್ಸಿ ಜಾರ್ಗೆ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ನೀರು ಹಾಕ್ಕೊಳ್ದೇ ಇರೋಂಗೆ ತರ್ತರಿಯಾಗಿ ರುಬ್ಕೋಬೇಕು. ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ರುಬ್ಕೊಳಕ್ಕೆ ಹೋದರೆ ಅದು ಸರಿಯಾಗಿ ಆಗೋದಿಲ್ಲ. ಹಂಗಾಗಿ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ತರ್ತರಿಯಾಗಿ ರುಬ್ಕೋತಾ ಇದ್ದೀನಿ. ಇದಕ್ಕೆ ನೀವು ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ ಲವಂಗ, ಹಸಿರು ಮೆಣಸಿನ್ಕಾಯಿ ಅದನ್ನು ಬೇಕಾದರೆ ಸೇರಿಸ್ಕೊಂಡು ರುಬ್ಕೋಬೋದು. ಖಾರ ಕಡುಬು ಮಾಡುವಾಗ ಆ ಫ್ಲೇವರ್ ನನಗೆ ಇಷ್ಟ ಆಗೋದಿಲ್ಲ, ಚಕ್ಕೆ ಲವಂಗ ಅದೆಲ್ಲ ಸೇರಿಸ್ಕೊಳ್ಳೋದು. ಹಂಗಾಗಿ ನಾನು ಹಾಕ್ಕೊಳ್ಳೋದಿಲ್ಲ, ಎಸ್ಪೆಷಲಿ ಖಾರ ಕಡುಬುಗೆ ಹಾಕ್ಕೊಳ್ಳೋದಿಲ್ಲ. ಮಸಾಲ ವಡೆ ಮಾಡುವಾಗ ಅದನ್ನೆಲ್ಲ ಸೇರಿಸ್ಕೊಂಡು ರುಬ್ಕೋತೀನಿ. ನೆಕ್ಸ್ಟು ನಾನು ಒಂದು ಬೌಲಿಗೆ ಒಂದು 2 ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ಸೇರಿಸ್ಕೊಂಡು ಚಪಾತಿ ಹಿಟ್ಟಿನ ಅದಕ್ಕೆ ಕಲಸಿಟ್ಕೋತಾ ಇದ್ದೀನಿ. ಕೆಲವೊಬ್ಬರು ಅಕ್ಕಿ ಹಿಟ್ಟಲ್ಲೇ ಮುದ್ದೆ ಮಾಡಿಕೊಂಡು ಅದನ್ನು ಕಡುಬು ಮಾಡ್ಕೋತಾರೆ. ಖಾರ ಕಡುಬುಗಾಗಲಿ ಸಿಹಿ ಕಡುಬುಗಾಗಲಿ ಅಕ್ಕಿ ಹಿಟ್ಟಲ್ಲಿ ಮಾಡ್ಕೋತಾರೆ. ನನಗದು ಇಷ್ಟ ಆಗೋದಿಲ್ಲ, ಹಂಗಾಗಿ ಗೋಧಿ ಹಿಟ್ಟಲ್ಲೇ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. ಈ ರೆಸಿಪಿನ ಅಮ್ಮನೇ ನನಗೆ ತೋರಿಸ್ಕೊಟ್ಟಿದ್ದು, ಗೋಧಿ ಹಿಟ್ಟಲ್ಲಿ ಮಾಡ್ಕೊಳ್ಳೋದನ್ನು. ಖಾರ ಕಡುಬು ತುಂಬಾ ಟೇಸ್ಟಿಯಾಗಿರುತ್ತೆ. ಖಾರ ತಿನ್ನೋರಿಗೆ ಇದು ತುಂಬಾ ಇಷ್ಟ ಆಗುತ್ತೆ. ಇನ್ನೂ ಸ್ವಲ್ಪ ಜನ ಅಕ್ಕಿ ಹಿಟ್ಟು ಮತ್ತು ಗೋಧಿ ಹಿಟ್ಟು ಎರಡನ್ನೂ ಮಿಕ್ಸ್ ಮಾಡಿ ಈ ಥರ ಕಲಿಸ್ಕೊಂಡು ಅದ್ರಲ್ಲಿ ಮಾಡ್ಕೋತಾರೆ ಕಡುಬನ್ನ. ನಾನು ಗೋಧಿ ಹಿಟ್ಟು ಮಾತ್ರ ಹಾಕ್ಕೊಂಡಿದ್ದೀನಿ ಅಷ್ಟೇ. ನೋಡಿ, ಇದನ್ನು ಸಾಫ್ಟಾಗಿ ಕಲಸಿ ಒಂದು 10 ನಿಮಿಷ ನೆನ್ಕೊಂಡ್ಲಿ ಅಂತ ಎತ್ತಿಡ್ತಾ ಇದ್ದೀನಿ. ನೆಕ್ಸ್ಟು ನಾನು ಕಡಲೆಬೇಳೆ ರುಬ್ಬಿ ಎತ್ತಿಟ್ಕೊಂಡಿದ್ನಲ್ಲ, ಅದೇ ಬೌಲ್ಗೆ ಒಂದು 6ರಿಂದ 7 ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೇ ಹಸಿ ತೆಂಗಿನಕಾಯಿನ ತುರಿದ್ಕೊಂಡು ಇದ್ರೊಳಗಡೆ ಸೇರಿಸ್ಕೊತಾ ಇದ್ದೀನಿ. ಕೆಲವೊಬ್ಬರು ತೆಂಗಿನಕಾಯಿನ ಸಣ್ಣದಾಗಿ ಕಟ್ ಮಾಡಿ ಕೂಡ ಸೇರಿಸ್ಕೋತಾರೆ. ನಮ್ಮ ಹಸ್ಬೆಂಡ್ಗೆ ಆ ರೀತಿ ಇದ್ದರೆ ಆಗಲ್ಲ ಅಂತ ಹೇಳಿ ತುರಿದು ಸೇರಿಸ್ಕೊತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ, ಸಬ್ಸಿಗೆ ಸೊಪ್ಪು ಸ್ವಲ್ಪ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಕರಿಬೇವಿನ ಸೊಪ್ಪು ಸ್ವಲ್ಪ, ಇದಿಷ್ಟನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ಇದ್ರ ಜೊತೆಗೇ ಸೇರಿಸ್ಕೊತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿನ ನೀವು ರುಬ್ಬೋದಕ್ಕೂ ಸೇರಿಸ್ಕೋಬೋದು, ಚೆನ್ನಾಗಿರುತ್ತೆ.
ನಮ್ಮ ಮನೆಯಲ್ಲಿ ಮಕ್ಕಳಿರೋದ್ರಿಂದ ಅದು ತಿನ್ನಿಸ್ತಾ ಇರ್ತೀನಲ್ಲ, ಅದನ್ನು ಎತ್ತು ಸೈಡ್ಗೆ ಇಡ್ಬೋದು ಅಂತ ಹೇಳಿ ನಾನು ಇದನ್ನು ಹಾಗೆ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ ಸೇರಿಸಿದ್ದೀನಿ. ಲಾಸ್ಟಲ್ಲಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ನಾನು ಕೈಯಿಂದನೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾವು ಹಾಕಿರೋ ಈರುಳ್ಳಿ, ರುಬ್ಬಿರೋ ಕಡಲೆಬೇಳೆ, ತೆಂಗಿನಕಾಯಿ ತುರಿ, ಸೊಪ್ಪುಗಳೆಲ್ಲ ಕಟ್ ಮಾಡಿ ಸೇರಿಸಿದ್ದೀವಲ್ಲ, ಅದೆಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಬೇಕು, ಎಲ್ಲ ಬೆರ್ತೋಗಬೇಕು, ಆ ರೀತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪನೂ ನೀರು ಆ್ಯಡ್ ಮಾಡೋ ಹಾಗಿಲ್ಲ. ಇದು ತಿನ್ನುವಾಗ ನಮ್ಗೆ ಟೇಸ್ಟ್ ಕೊಡೋದು ಅಂದರೆ ಆ ಈರುಳ್ಳಿ, ತೆಂಗಿನಕಾಯಿ, ಸಬ್ಸಿಗೆ ಸೊಪ್ಪು ಅದೇ ಚೆನ್ನಾಗಿ ಬಾಯಿಗೆ ಸಿಗ್ತಾ ಇರುತ್ತೆ, ಚೆನ್ನಾಗಿರುತ್ತೆ ಫ್ಲೇವರು. ಆದರೆ ಇದಕ್ಕೆ ಆದಷ್ಟು ಒಂದು ಸ್ವಲ್ಪ ಈರುಳ್ಳಿ ಮತ್ತು ತೆಂಗಿನಕಾಯಿನ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಇದನ್ನು ಕಲಸಿ ಒಂದು ಕಡೆ ಎತ್ತಿಟ್ಕೋತಾ ಇದ್ದೀನಿ. ನೆಕ್ಸ್ಟು ಸ್ಟೌವ್ ಆನ್ ಮಾಡಿಕೊಂಡು ಸ್ಟೀಮರ್ ಇಟ್ಕೊಡ್ತಾ ಇದ್ದೀನಿ ಇದನ್ನು ಬೇಯಿಸ್ಕೊಳ್ಳೋದಕ್ಕೆ. ಇದಕ್ಕೆ ಆಲ್ಮೋಸ್ಟು ಅರ್ಧ ಲೀಟ್ರಿಗಿನ್ನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ ನೀರನ್ನ. ನೀರು ಸ್ವಲ್ಪ ಚೆನ್ನಾಗಿ ಕಾಯಬೇಕು. ಅಷ್ಟರಲ್ಲಿ ನಾನು ಕಡುಬುಗಳನ್ನ ರೆಡಿ ಮಾಡ್ಕೋತೀನಿ. ನೋಡಿ, ನಾನಿಷ್ಟು ಸೈಜ್ ಉಂಡೆಗಳನ್ನ ತೊಗೋತಾ ಇದ್ದೀನಿ. ನಿಮಗೆ ಸ್ವಲ್ಪ ಕಡುಬು ಯಾವ ಸೈಜಿಗೆ ಬೇಕು ಆ ರೀತಿ ನೀವು ಮಾಡ್ಕೋಬೋದು. ನಾನು ಸ್ವಲ್ಪ ಇದನ್ನು ಖಾರ ಕಡುಬು ಆಗಿರೋದ್ರಿಂದ ಸ್ವಲ್ಪ ದೊಡ್ಡ ಸೈಜಲ್ಲಿ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಲಟ್ಟಿಸ್ಕೊಂಡು ತುಂಬ ತೆಳುವಾಗೂ ಮಾಡ್ಕೋಬಾರ್ದು, ತುಂಬ ದಪ್ಪನೂ ಇರಬಾರ್ದು, ಇಷ್ಟಿದ್ರೆ ಸಾಕಾಗುತ್ತೆ. ಇವಾಗ ನಾನು ಈ ಕಡಲೆಬೇಳೆದು ಫಿಲ್ಲಿಂಗ್ ರೆಡಿ ಮಾಡಿದ್ನಲ್ಲ, ಅದನ್ನು ಸೇರಿಸ್ಕೋತಾ ಇದ್ದೀನಿ. ನಮಗೆ ಎಷ್ಟು ಹಿಡಿಯುತ್ತೆ ಅದು ಗೊತ್ತಾಗ್ತಾ ಇರುತ್ತೆ ಕೈಯಲ್ಲಿ ಇಟ್ಕೊಂಡಿದ್ದ ತಕ್ಷಣವೇ. ಅದಷ್ಟೂ ಸೇರಿಸ್ಕೊಂಡು ಒಂದು 2-3 ಸ್ಪೂನು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಸೈಡ್ ಎಡ್ಜಸ್ಸಲ್ಲೆಲ್ಲ ಫಸ್ಟು ಪ್ರೆಸ್ ಮಾಡಿಕೊಂಡು ನಾವು ಕರ್ಜಿಕಾಯಿ ಯಾವ ರೀತಿ ಮಾಡ್ಕೋತೀವಿ ನೋಡಿ, ಅದೇ ರೀತಿ ಸುತ್ಕೊಳ್ತಾ ಸುತ್ಕೊಳ್ತಾ ಪ್ರೆಸ್ ಮಾಡಿ ಮಾಡಿ ಸುತ್ಕೊಂಡ್ರೆ ಇದು ರೆಡಿ ಆಗಿಬಿಡುತ್ತೆ. ಇದನ್ನು ಕುಕ್ ಮಾಡ್ಕೊಳ್ಳೋದು ಅಷ್ಟೇ ಸ್ಟೀಮರಲ್ಲಿ. ಇವಾಗ ನಾನು ಇನ್ನೊಂದು ತೋರಿಸ್ತೀನಿ ನೋಡಿ. ಈ ಸ್ಟೀಮರ್ಗೆ ಸ್ವಲ್ಪ ಎಣ್ಣೆ ಸವರ್ಕೋತಾ ಇದ್ದೀನಿ. ಸ್ವಲ್ಪ ಬೆಚ್ಚಗಾಗಬೇಕು. ಸ್ವಲ್ಪ ಬಿಸಿ ಆದರೆ ನಾವು ಮಾಡಿಟ್ಕೊಂಡಿದ್ದೀವಲ್ಲ ಕಡುಬು, ಅದನ್ನು ಇದ್ರೊಳಗಡೆ ಜೋಡಿಸ್ಕೊಂಡು ಒಂದು ಲಿಡ್ನ ಕ್ಲೋಸ್ ಮಾಡಿ ಇದನ್ನು 20ರಿಂದ 30 ನಿಮಿಷ ಕಾಲ ಬೇಯಿಸ್ಕೋಬೇಕು. ಒಳಗಡೆ ಫಿಲ್ಲಿಂಗ್ ಆಗಲಿ, ಮೇಲ್ಗಡೆ ಗೋಧಿ ಹಿಟ್ಟಾಗಲಿ ಅದೆಲ್ಲ ಚೆನ್ನಾಗಿ ಬಾಯ್ಲ್ ಆಗಬೇಕು ಈ ಸ್ಟೀಮರಲ್ಲಿ ಅಂತ ಅಂದರೆ 20ರಿಂದ 30 ನಿಮಿಷ ಇದನ್ನು ಚೆನ್ನಾಗಿ ಕುಕ್ ಮಾಡ್ಕೋಬೇಕು. ತುಂಬಾ ಹೆಲ್ತಿಗೆ ಒಳ್ಳೆಯದು ಇದು.
ತುಂಬ ಜನ ಡೀಪ್ ಫ್ರೈ ಆಗಿರೋದೆಲ್ಲ ತಿನ್ನೋದಿಲ್ಲ. ಈವ್ನಿಂಗ್ ಸ್ನ್ಯಾಕ್ಸ್ಗೆ ಏನು ಮಾಡ್ಕೊಳ್ಳೋದಪ್ಪ ಅಂತ ಅವ್ರಿಗೆ ಚಿಂತೆ ಆಗಿರುತ್ತೆ. ಇದನ್ನು ಮಾಡ್ಕೊಳ್ಳಿ, ಹೆಲ್ತಿಗೂ ತುಂಬ ಒಳ್ಳೆಯದು, ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಈವ್ನಿಂಗ್ ಸ್ನ್ಯಾಕ್ಸಿಗೆ ಮಾಡಿಕೊಂಡ್ರೆ ಒಂದು ತಿಂದರೆ ಸಾಕು, ಹೊಟ್ಟೆ ಫುಲ್ ಆಗಿಬಿಡುತ್ತೆ. ಒಂದು ಎರಡು ತಿಂದರೆ ನೈಟ್ ಊಟನೇ ಬೇಕಾಗಿರಲ್ಲ. ಅಮ್ಮ ಇದನ್ನು ಗಣೇಶ ಹಬ್ಬ ಟೈಮಲ್ಲಿ ಮಾಡ್ತಾಯಿದ್ರು ಪೂಜೆಗಿಡಕ್ಕೆ ಅಂತ. ಒಂದು ದೊಡ್ಡ ಪಾತ್ರೆ ಇಟ್ಟು ಅದರೊಳಗಡೆ ಹುಲ್ಲು, ಈ ನೆಲ್ಲುಲ್ಲು ಬರುತ್ತಲ್ಲ, ಅದನ್ನು ಹಾಕಿ ಹರಡಿ ಅದ್ರ ಮೇಲೆ ಈ ಕಡುಬನ್ನು ಬೇಯಿಸ್ತಾಯಿದ್ರು. ಇದನ್ನು ತಿನ್ನೋದಕ್ಕೇ ಹಬ್ಬ ಯಾವಾಗ ಬರುತ್ತೆ ಗಣೇಶ ಹಬ್ಬ, ಅಮ್ಮ ಮಾಡಿಕೊಡ್ತಾರಲ್ವ ಅಂತ ಹೇಳಿ ಕಾಯ್ತಾ ಇದ್ವಿ. ನಮ್ಮ ಮನೆಯಲ್ಲಂತೂ ಎಲ್ರಿಗೂ ಇದು ಫೇವ್ರೇಟು. ನಮ್ಮ ಅಪ್ಪಗಂತೂ ತುಂಬ ಫೇವ್ರೇಟ್ ಈ ಖಾರ ಕಡುಬು, ತುಂಬ ಇಷ್ಟಪಟ್ಟು ತಿಂತಾಯಿದ್ರು. ಅಮ್ಮ ತುಂಬಾ ಚೆನ್ನಾಗಿ ಮಾಡ್ತಾಯಿದ್ರು, ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಮಾಡ್ತಾಯಿದ್ರು. ಅದನ್ನು ನೆಕ್ಸ್ಟ್ ಡೇಗೂ ನಾವು ತಿಂತಾಯಿದ್ವಿ ಹಾಗೇ. ಕೆಲವರಿಗೆ ಇದು ಬಿಸಿ ಬಿಸಿಯಾಗೆ ತಿನ್ನೋದಕ್ಕಿಷ್ಟ, ಇನ್ನು ಕೆಲವ್ರಿಗೆ ಸುಮಾರಷ್ಟು ಜನ ಇದನ್ನು ಇವತ್ತು ಮಾಡಿಟ್ಕೊಂಡು ಅದನ್ನು ನಾಳೆ ತಿಂದರೆ ಅದು ಟೇಸ್ಟು ಚೆನ್ನಾಗಿರತ್ತೆ ಅಂತ ಹೇಳ್ತಾರೆ. ಎರಡೂ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ಖಂಡಿತ ಇಷ್ಟ ಆಗುತ್ತೆ ನಿಮಗೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಯಾವ ಥರ ಬರುತ್ತೆ ಅಂತ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬರ್ ಒಬ್ಬರು ಮನೇಲೇ ಯಾವ ರೀತಿ ಪನ್ನೀರ್ ಮಾಡ್ಕೋತೀರಾ ಅಂತ ಕೇಳಿದರು. ಹಾಲನ್ನ ಚೆನ್ನಾಗಿ ಕಾಯಿಸ್ಕೋಬೇಕು. ಇನ್ನೇನು ಉಪ್ಪು ಬರ್ತಾಯಿದೆ, ಸ್ಟವ್ ಆಫ್ ಮಾಡಿದ್ದೀವಿ ಅಂದಮೇಲೆ ಅದಕ್ಕೆ ತಕ್ಷಣವೇ ನಾನು ಒಂದು ನಿಂಬೆಹಣ್ಣನ್ನು ಹಿಂಡ್ಕೊಂಡಿದ್ದೀನಿ. ಇದನ್ನು ಒಂದು ಸ್ಪೂನ್ ತೊಗೊಂಡು ಈ ರೀತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಒಂದೇ ಒಂದು ನಿಮಿಷಕ್ಕೆ ಇದು ಚೆನ್ನಾಗಿ ಕಂಪ್ಲೀಟಾಗಿ ಪನ್ನೀರ್ ಸಪ್ರೇಟು, ಆ ನೀರೇ ಸಪ್ರೇಟ್ ಆಗುತ್ತೆ ನೋಡಿ. ಹಾಲು ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಇದ್ದರೆ ನಿಂಬೆಹಣ್ಣು ರಸನೂ ಕೂಡ ಸ್ವಲ್ಪ ಜಾಸ್ತಿನೇ ಹಾಕಬೇಕಾಗುತ್ತೆ. ಕೆಲವರು ನಾವು ಮಾಡ್ತೀವಿ ಬರಲ್ಲ ಅಂತ ಹೇಳ್ತಾರೆ, ಪರ್ಫೆಕ್ಟಾಗಿ ಬರುತ್ತೆ. ನಿಂಬೆಹಣ್ಣು ಬರಲಿಲ್ಲ ಅಂದರೆ ನೀವು ಸ್ವಲ್ಪ ನಿಂಬೆಹಣ್ಣು ರಸ ಜಾಸ್ತಿ ಹಾಕ್ಕೊಂಡು ನೋಡಿ, ಆವಾಗ ಪರ್ಫೆಕ್ಟಾಗಿ ಈ ರೀತಿ ಪನ್ನೀರ್ ಸಪ್ರೇಟು ನೀರೇ ಸಪ್ರೇಟಾಗಿ ಆಗುತ್ತೆ ನೋಡಿ. ಇದನ್ನು ಮೋಲ್ಡ್ಗೆ ಹಾಕ್ಕೊಂಡು ಫಿಲ್ಟ್ರ್ ಮಾಡ್ಕೋತಾ ಇದ್ದೀನಿ. ನೀರೆಲ್ಲ ಸಪ್ರೇಟ್ ಮಾಡ್ಕೊಂಡ್ಮೇಲೆ ತಣ್ಣೀರನ್ನು ಸ್ವಲ್ಪ ಮೇಲ್ಗಡೆ ಈ ರೀತಿ ಹಾಕ್ತಾಯಿದ್ದೀನಿ. ಯಾಕೆಂದರೆ ನಿಂಬೆಹಣ್ಣು ಹಾಕಿರ್ತೀವಲ್ವ, ಅದ್ರದ್ದು ಹುಳಿ ಅಂಶ ಅಥವಾ ಸ್ಮೆಲ್ ಏನಾದರೂ ಇರುತ್ತೆ ಅಂತ ಹೇಳಿ ಸ್ವಲ್ಪ ನೀರು ಹಾಕ್ಕೊಂಡೆ. ನಂತರ ಅದ್ರ ಮುಚ್ಚಳ ಮುಚ್ಚಿ ಒಂದು ವೆಯ್ಟ್ ಇಟ್ಟರೆ ಒಂದು 2 ಗಂಟೆ ಕಾಲ ಅದೆಲ್ಲ ಚೆನ್ನಾಗಿ ಕಂಪ್ಲೀಟಾಗಿ ಪನ್ನೀರಾಗಿರುತ್ತೆ. ನೀವು ಫ್ರಿಜ್ಜಲ್ಲೇ ಇಟ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ನಾನು ಮರ್ತು ಹಾಗೆ ಇಟ್ಬಿಟ್ಟಿದ್ದೆ, ನೈಟ್ ಮಾಡಿಟ್ಟಿದ್ದೆ ನೋಡಿ. ಬೆಳಗ್ಗೆ ನೋಡ್ತಾ ಇದ್ದೀನಿ, ಅದು ಕರೆಕ್ಟ್ ಸೈಜ್ಗೆ ಶೇಪ್ಗೆ ಪನ್ನೀರಾಗಿದೆ ನೋಡಿ. ಇದು ಫ್ರಿಜ್ಜಲ್ಲಿ ಇಟ್ಟರೆ ಈ ಥರ ಪುಡಿ ಪುಡಿ ಆಗೋದಿಲ್ಲ, ಕರೆಕ್ಟ್ ಶೇಪಾಗಿ ಕರೆಕ್ಟಾಗಿ ಬರುತ್ತೆ.
ಸ್ವಲ್ಪ ಪುಡಿ ಪುಡಿ ಆಗ್ತಾಯಿತ್ತು ನಾನು ಕಟ್ ಮಾಡೋವಾಗ. ಇದನ್ನು ನಾವು ಕ್ಯೂಬ್ಸ್ ಥರ ಕಟ್ ಮಾಡಿಕೊಂಡು ಅಡುಗೆಗೆ ಯೂಸ್ ಮಾಡ್ಕೋಬೋದು. ನೋಡಿ, ಇಷ್ಟಾಗಿದೆ ಪನ್ನೀರು. ಅರ್ಧ ಲೀಟರ್ಗಿನ್ನ ಸ್ವಲ್ಪ ಜಾಸ್ತಿ ಇತ್ತು, ಅಷ್ಟಿಗೆ ಇಷ್ಟು ಪನ್ನೀರ್ ಬಂದಿದೆ ನೋಡಿ. ಇದರಿಂದ ನಾನು ಸಿಂಪಲ್ಲಾಗಿ ಒಂದು ಸೈಡ್ ಡಿಶ್ ಥರ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಬಾಣಲಿ ಬಿಸಿಗಿಟ್ಕೊಂಡು ಒಂದು 2 ಸ್ಪೂನ್ ಆಗೋಷ್ಟು ಎಣ್ಣೆ ಕಾದ್ಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಪನ್ನೀರ್ ಹಾಕ್ಕೊಂಡು ಅದನ್ನು ರೋಸ್ಟ್ ಮಾಡಿ ಎತ್ತಿಟ್ಕೊಂಡೆ. ಅದು ಸ್ಕಿಪ್ ಆಯಿತು, ಸಾರಿ ವಿಡಿಯೋ ಅದು. ನಂತರ ಈ ಕ್ಯಾಪ್ಸಿಕಮ್ಮು, ಈರುಳ್ಳಿ, ಟೊಮೆಟೊನ ಕ್ಯೂಬ್ಸ್ ಥರ ಕಟ್ ಮಾಡಿಕೊಂಡು ಆ ಒಗ್ಗರಣೆಗೆ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಸಿಂಪಲ್ ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ಅದ್ಭುತವಾಗಿರುತ್ತೆ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, chilli powder, garam masala, pepper powder, ಸ್ವಲ್ಪ ಧನಿಯಾ ಪುಡಿ ಇದಿಷ್ಟನ್ನು ಸೇರಿಸ್ಕೊಂಡು ಲೈಟಾಗಿ ಮಸಾಲೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು 1 ನಿಮಿಷ ಫ್ರೈ ಮಾಡಿದ್ರೆ ಸಾಕಾಗುತ್ತೆ. ಜಾಸ್ತಿ ಬಾಯ್ಲ್ ಮಾಡೋದಕ್ಕೆ ಹೋಗ್ಬಾರ್ದು, ಒಂದು 50% ಬಾಯ್ಲ್ ಆದರೆ ಸಾಕಾಗುತ್ತೆ. ಇದ್ರ ಜೊತೆಗೆ ರೋಸ್ಟ್ ಮಾಡಿರೋ ಪನ್ನೀರನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಫ್ರೈ ಮಾಡಿದ್ರೆ ಈ ಪಲ್ಯ ರೆಡಿ ಆಗಿಬಿಡುತ್ತೆ. ಅನ್ನ ರಸ ಮಾಡಿಕೊಂಡು ಸೈಡ್ ಡಿಶ್ ಆಗಿ ಇದನ್ನು ಮಾಡ್ಕೋಬೋದು. ದೋಸೆ ಅಥವಾ ಚಪಾತಿ, ರೊಟ್ಟಿ ಮಾಡ್ಕೋತೀವಲ್ಲ, ಪಲ್ಯ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಟೈಮ್ ಇರೋದಿಲ್ಲ. ಹಂಗಾಗಿ ಸೈಡ್ಗೆ ಇದು ಕ್ವಿಕ್ ಆ್ಯಂಡ್ ಈಸಿ, ಬೇಗ ಆಗಿಬಿಡುತ್ತೆ. ತುಂಬಾ ಹೆಲ್ದಿಯಾಗೂ ಇರುತ್ತೆ, ಲೈಟಾಗೂ ಮಸಾಲೆ ಹಾಕಿರೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಒಂದು 2 ನಿಮಿಷಕ್ಕೆಲ್ಲ ಇದು ರೆಡಿ ಆಗಿಬಿಡುತ್ತೆ. ಇದ್ರ ಜೊತೆ ನಾನು ಕಾಯಿ ಚಟ್ನಿ, ದೋಸೆ ಮಾಡ್ಕೋತಾ ಇದ್ದೀನಿ.
ಎಲ್ಲಿಗೆ ರೆಡಿಯಾಗಿರೋದು?
ಊರಿಗೆ.
ಊರಿಗೆ? ಯಾರ ಊರಿಗೆ?
ಅಜ್ಜಿ ಮನೆಗೆ.
ಅಜ್ಜಿ ಮನೆಗ? ಹೋಗಮ್ಮ, ಅಕ್ಕ ಹತ್ರ ಹೋಗು. ಹೋಗ, ನಿಂಚ ಹೋಗು, ನಿಂಚ ಹೋಗು, ಹೋಗು. ಲಡ್ಡುಮ್ಮ, ಏಯ್ ಬಿಡು. ಊರಿಗೆ ಹೋಯ್ತೀಯಾ? ಊರಿಗೆ ಹೋಯ್ತೀಯಮ್ಮ ನೀನು? ಹಾಂ, ಊರಿಗೆ ಹೋಯ್ತೀರಾ? ಬಿಡು, ಅದನ್ನ ಯಾಕೆ ಎಳಿತಾ ಇದೀಯ ನೀನು?
ಏಯ್ ನಿನ್ನ ನಾನು ಇಟ್ಕೊತೀನಿ. ಎರಡು ಅಂದ್ಮೇಲೆ ಐತೆ ಅಂದ್ರು, ಎರಡು ಇಲ್ಲೇ ಎರಡು ಅಂದ್ರು.
ಫೋಟೋ ಬೇಡ.
ಹೋಗ್ತಾ ಇದ್ದೀರಮ್ಮ ಎಲ್ಲ ರೆಡಿಯಾಗಿ? ಹಾಂ, ಊರಿಗೆ ಬರ್ರಿ.
ಊರಿಗೆ.
ಹೋಗಿ ನೀನು. ಏನಿಗೆ ಮಡಗಿದ್ಯಮ್ಮ ಬ್ಯಾಗಲ್ಲಿ? ಏನಿದೆ ಬ್ಯಾಗಲ್ಲಿ?
ದೇವಪ್ಪ.
ಹಾಂ, ಸಿರಪ್ಪ.
ದೇವಪ್ಪ.
ಹಾಂ, ದುಡ್ಡೇನಾದ್ರು ಮಡಗಿದ್ಯಾ?
ನೋಡ್ಬೇಕು. ದೇವಪ್ಪ.
ಅದು ತಿಂದೇ ಇಲ್ಲ.
ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್.
ಏನು ಮಾಡ್ತಾ ಇದೀಯಮ್ಮ? ಏನು ಮಾಡ್ತಾ ಇದೀಯ?
ಕಣ್ಣು.
ಹಾಂ?
ಕಣ್ಣು ಮಾಡಿದೆ.
ಕಾನ್ ಮಾಡ್ತಾ ಇದೀಯಾ? ನಿನ್ನ ಹೆಸ್ರೇನು?
ಪಪ್ಪ ಬೆಟ್ಟ.
ಹಾಂ, ಹೆಸ್ರೇನು?
ಬೆಟ್ಟ.
ಮಮ್ಮ ಮೇತಾ ಅಲ್ಲ, ಸಾಮಾನು ಆಯ್ತಾ?
ಗ್ಯಾಸ್ ಆಫ್ ಮಾಡಿದ್ರೆ
ಬೆಟ್ಟ.
ಹ್ಞೂ, ಹಾಂ, ಆಫ್ ಮಾಡ್ತೀನಿ ನೋಡಿ.
ಗ್ಯಾಸ್. ಅದು ಅಲ್ಲಿ ಮಾಡ್ಕೋ, ಇನ್ನೊಂದು ಕೊಡ್ತೈತಪ್ಪ.
ಯಾವ್ದು ಕೊಡ್ತೈತೆ?
ಅದು ಅದು ನಿಮ್ಗ ಹೊಸದಾಗಲ್ಲ ನಿಮ್ಗೆ.
ಹಾಂ. ಹ್ಞೂ. ಆಗುತ್ತೆ, ಯಾರಾಗಲ್ಲ.
ಅವತ್ತು ನೋಡಿದ್ರಲ್ಲ, ತಲೆ ಇಡ್ಸ್ಲೇ ಇಲ್ಲ.
ಆಗುತ್ತೆ.
ನೋಡ್ದಾ?
ಕೊಡ್ಲಾ ಅದು?
ಬೇಡ ಬೇಡ, ಹಾಕಪ್ಪ ಅದನ್ನೇ.
ಏನು?
ನೀವು ಹಾಕೊಳ್ಳಿ, ಬೇಡ ನಮ್ಗೆ, ನನಗೆ ಬೇಡ, ನಿಜ ಬೇಡ.
ಗಾಳಿಗೆ ತಲೆ ಒಂಟಿ ಸಲಗ ಫಿಲಮಲ್ಲಿ ಅವನು ಯಮ ಹೋ ಯಮ ಅಂತ ಬರ್ತಾರಲ್ಲ, ಅವನು ಯಮ ಇರ್ತಾನಲ್ಲ, ಹಂಗಿದ್ಯಾ ಹೆಲ್ಮೆಟ್ ಹಾಕಿ.
ಯಮ.
ಅವನ ಹೆಸರು ಯಮ ಅದ್ರಲ್ಲಿ.
ಹ್ಞೂ ಹ್ಞೂ, ನಡಿ ಹೋಗೋಣ. ಚಪ್ಪಲಿ ಹಾಕೊಂಬಂಗ ನೀನು. ಆಫ್ ಮಾಡಿ ಅದನ್ನ. ನಾ ಈಗ ಆಫ್ ಮಾಡ್ತೀನಿ, ಬನ್ನಿ ನೀವು ಬ್ಯಾಗ್ ತಗೊಂಡು. ಕೀ ನಿಮ್ಗೆ ಫೋನ್ ಎತ್ಕೊಂಡ್ರಾ?
ಇದೆ.
ಕೀ ಕೊಡಿ, ಹಾಕ್ತೀನಿ ಬೀಗ. ಹ್ಞೂ.
ಊರಲ್ಲಿ ಅಪ್ಪಂದು ಪೂಜೆ ಇದೆ, ಅದೇ ಪಿತೃಪಕ್ಷ ಮಾಡ್ತೀವಲ್ಲ ವರ್ಷಕ್ಕೊಂದ್ಸಲ, ಆ ಹಬ್ಬಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಸಪ್ರೇಟಾಗಿ ಅದೇ ಒಂದು ವ್ಲಾಗ್ ಮಾಡಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಇವರಿಬ್ಬರೂ ಕರ್ಕೊಂಡು ಗಾಡೀಲಿ ಜರ್ನಿ ಮಾಡಬೇಕು ಅಂದರೆ ತುಂಬಾ ಕಷ್ಟ ಆಗುತ್ತೆ. ಸಿರಿಮಾ ಅಂತೂ ಅಪ್ಪನ ಜೊತೆ ಮುಂದೆ ನಿಂತ್ಕೋತೀನಿ ಅಂತ ಗಾಡೀಲಿ ನಿಂತ್ಕೊಂಡ್ಲು. ನಾನು ಅವಳಿಗೆ ಫುಲ್ಲು ಪ್ಯಾಕ್ ಮಾಡಿಬಿಟ್ಟಿದ್ದೆ. ಸೊ ಅಲ್ಲೇ ಕೂತ್ಕೊಂಡು ನಿದ್ದೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ನಾನು ಲಡ್ಡು ಹಿಂದೆ ಕೂತ್ಕೊಂಡ್ವಿ. ಸೊ ಇಲ್ಲಿಂದ 45 ಕಿಲೋಮೀಟ್ರ್ ಆಗುತ್ತೆ ನಮ್ಮೂರಿಗೆ. ಸೊ ಇವತ್ತಿನ ಈ ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ, ಯೂಸ್ಫುಲ್ ಆಗಿದೆ ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸೊಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಪ್ರತಿ ವಿಡಿಯೋ ನೋಟಿಫಿಕೇಷನು ನಿಮ್ಮ ಫೋನ್ಗೆ ಬರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ thanks for watching.